ಬಹುಕೋಟಿ ವೆಚ್ಚದಲ್ಲಿ ಜಿಲ್ಲಾ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಲಾಗಿದೆ. ಆದರೆ ಅದನ್ನ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ಸ್ವಚ್ಛವಾಗಿ ಇಟ್ಟುಕೊಳ್ಳುವಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಹೌದು, ಈಗಾಗಲೇ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶಾಲಾ ಮಟ್ಟದ ಕ್ರೀಡಾಕೂಟಗಳು ಪ್ರಾರಂಭವಾಗಿದ್ದು, ಜಿಲ್ಲೆಯ ವಿವಿಧ ಭಾಗದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಉತ್ಸುಕರಾಗಿ ಭಾಗವಹಿಸುತ್ತಿದ್ದಾರೆ. ಆದರೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮಕ್ಕಳಿಗೆ ಬೇಕಾದ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಅದರಲ್ಲೂ ಆಟದ ಮೈದಾನವನ್ನ ಸರಿಯಾಗಿ ಮಣ್ಣನ್ನು ಬಳಸದೆ ನಿರ್ಮಾಣ ಮಾಡಿರುವುದರಿಂದ ತುಂಬಾ ಹದಗೆಟ್ಟು ಮಕ್ಕಳು ಆಟವಾಡುವ ಸಂದರ್ಭದಲ್ಲಿ ಎದ್ದು ಬಿದ್ದು ಮೈಕೈ ಗಾಯ ಮಾಡಿಕೊಂಡಿದ್ದಾರೆ. ಇಂತಹ ಕ್ರೀಡಾಕೂಟದ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಭಾಗಗಳಿಂದ ಮಕ್ಕಳು ಹಾಗೂ ಪೋಷಕರು ಆಗಮಿಸುತ್ತಿದ್ದು, ಅವರಿಗೆ ಸರಿಯಾದ ಕುಡಿಯುವ ನೀರಿನ ಸೌಲಭ್ಯ ಹಾಗೂ ಸ್ವಚ್ಛವಾದ ಶೌಚಾಲಯದ ಸೌಲಭ್ಯ ಇಲ್ಲದಂತಾಗಿದೆ. ಇನ್ನು ಕಳೆದ ಒಂದೆರಡು ತಿಂಗಳಿನಿಂದ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಭಾರೀ ಪ್ರಮಾಣದಲ್ಲಿ ಗಿಡಗಂಟೆಗಳು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಂತಿದ್ದು, ಅದರ ಮಧ್ಯೆ ಮಕ್ಕಳು ಆಟವಾಡುವಾಗ ಕ್ರಿಮಿ ಕೀಟಗಳನ್ನು ಕಡಿದ್ರೆ ಯಾರು ಹೊಣೆ ಎಂಬುದು ಪೋಷಕರು ಹಾಗೂ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಅಂತಹ ಮಹಾಮಾರಿ ಕಾಯಿಲೆಗಳು ಯಥೇಚ್ಛವಾಗಿ ಹರಡುತ್ತಿರುವುದರಿಂದ ಇಂತಹ ಅವ್ಯವಸ್ಥೆಯನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಗಮನ ಕೊಡಬೇಕಾಗಿದೆ ಎಂದು ಆಗ್ರಹಿಸಿದರು.
ಇಲ್ಲಿ ಗ್ರೌಂಡಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಿದೆ. ಕಲ್ಲುಗಳೆಲ್ಲ ತುಂಬ ಇದ್ದಾವೆ. ಸೊ ಸ್ವಲ್ಪ ಕಲ್ಲುಗಳೆಲ್ಲ ಕ್ಲೀನ್ ಮಾಡಿಸಿ ಮಕ್ಕಳು ಆಟ ಆಡೋಕ್ಕೆ ಅನುಕೂಲ ಮಾಡಿಕೊಡಿ.
ಏನೇನೋ ಪ್ರಾಬ್ಲಮ್ ಇದೆ?
ಪ್ರಾಬ್ಲಮ್ ಅದೇ, ಮಕ್ಕಳು ಆಟ ಆಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಕಲ್ಲುಗಳೆಲ್ಲ ಚುಚ್ಕೊಳ್ತಾ ಇದೆ. ಗ್ರೌಂಡಲ್ಲೆಲ್ಲ ಕಲ್ಲುಗಳೇ ಜಾಸ್ತಿ ಇದ್ದಾವೆ. ಸೊ ಅದೊಂದು ಸ್ವಲ್ಪ ಕ್ಲೀನ್ ಮಾಡಿಸಿ ಅಂತ. ಮತ್ತು ಕುಡಿಯೋ ನೀರು ವ್ಯವಸ್ಥೆ ಮಾಡಿ. ಕುಡಿಯೋ ನೀರು ಸಹ ಇಲ್ಲ ಇಲ್ಲಿ. ಅದೊಂದು ವ್ಯವಸ್ಥೆ ಮಾಡಿ.
ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳ್ಬಿಟ್ರೆ, ಇಲ್ಲಿ ಗ್ರೌಂಡಲ್ಲೆಲ್ಲ ಎಲ್ಲ ಚಿಕ್ಕ ಪುಟ್ಟದ ಕಲ್ಲುಗಳು ಎಲ್ಲ ಇದೆ. ಮಕ್ಕಳಿಗೆಲ್ಲ ಆಟ ಆಡೋಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಮಕ್ಕಳುಗಳು ಆಟ ಆಡ್ಬೇಕಾದ್ರೆ ಬಿದ್ದರೆ ಎಲ್ಲ ಕೈ ಕಾಲೆಲ್ಲ ತೆರ್ಸೋಗ್ಬಿಡುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ ಇದು ಮಾಡಬೇಕು. ಆಮೇಲೆ ನೋಡಿ, ಆ ಕಡೆ ಎಲ್ಲ ಹುಲ್ಲೆಲ್ಲ ಬೆಳೆದಿದೆ ಸುಮಾರು ಕಡೆ. ಆಮೇಲೆ ಹಾವುಗಳೆಲ್ಲ ಬಂದಿರುತ್ತೆ. ಯಾಕಂದರೆ ಮಕ್ಕಳೆಲ್ಲ ಅಲ್ಲೇ ರನ್ನಿಂಗ್ ರೇಸೆಲ್ಲ ಅಲ್ಲೇ ಓಡಾಡ್ತಾ ಇರ್ತಾರೆ. ಸ್ವಲ್ಪ ಎಚ್ಚರಿಕೆಯಿಂದ ಇದು ಮಾಡಬೇಕು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಸರಿಯಾಗಿರೋದಿಲ್ಲ ಇಲ್ಲಿ. ಆಮೇಲೆ ಶೌಚಾಲಯನೂ ಇಲ್ಲಿಲ್ಲ ಕರೆಕ್ಟಾಗಿ. ಅದೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿ ಮುಂದಿನ ಸ್ಪೋರ್ಟ್ಸ್ ಏನೋ ನಡೆಯಬೇಕಾದ್ರೂ ಸ್ವಲ್ಪ ಕ್ಲೀನಾಗಿ ಒಂದು ಸಲ ಮಾಡಬೇಕಂತ ನನ್ನಿಂದ ಒಂದು ಕೋರಿಕೆ ಇದು ನಿಮಗೆ ಒಂದು ಹೇಳ್ತಾ ಇದ್ದೀನಿ.